ಪರಮ ಪೂಜ್ಯ ಶ್ರೀ ನಟರಾಜ ಸ್ವಾಮಿಗಳು, ಗುರುಲಿಂಗ ಜಂಗಮ ದೇವರ ಮಠ, ಗಾವಡಗೆರೆ ಗುರುಗಳಿಂದ ಆಶೀರ್ವಚನ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವಯ್ಯ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ನಿಮ್ಮ ಧರ್ಮ. ಸಾನ್ನಿಧ್ಯವನ್ನು ಕರುಣಿಸಿ ಮಾತನಾಡಿದ ಪೂಜ್ಯ ಗುರುಬಸವ ಮಹಾಸ್ವಾಮಿಗಳವರ ಚರಣ ಸನ್ನಿಧಾನದಲ್ಲಿ, ತಣ್ಣೀರಳ ಮಠದ ಪೂಜ್ಯ ವಿಜಯಕುಮಾರ ಮಹಾಸ್ವಾಮಿಗಳವರಲ್ಲಿ, ಅರಕೆರೆ ಮಠದ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳವರಲ್ಲಿ, ದಿಂಡಗಾಡ ಮಹಾಸ್ವಾಮಿಗಳವರಲ್ಲಿ, ಮೇಲಾಗಿ ಇಲ್ಲಿ ನೆರೆದಿರುವ ಎಲ್ಲ ಶರಣ ಬಂಧುಗಳ ಹೃದಯ ಕಮಲಕ್ಕೆ ಶರಣು ಸಮರ್ಪಿಸಿ ಈ ಕಾರ್ಯಕ್ರಮವನ್ನು ಯೋಜನಾಬದ್ಧವಾಗಿ ನಡೆಸಿಕೊಟ್ಟಿರ್ತ ನಮ್ಮ ವಚನ ಕುಮಾರಸ್ವಾಮಿಯವರೇ, ರೂಪಾ ಕುಮಾರಸ್ವಾಮಿಯವರೇ. ಅವ್ರು ಹೇಳಿದ್ರು, ನಾನು ಹೇಳಿದೆ ನಮ್ಮ ಕಡೆ ಜನರು ನಾವು ಮಾತಾಡೋದ್ರ ಅಭ್ಯಾಸ ಅಂತ ಹೇಳಿದೆ. ನೀವೇನು ಬೇಜಾರು ಮಾಡ್ಕೋಬೇಡಿ, ನಮ್ಮ ಜನರು ಬಹಳ ಒಳ್ಳೆಯವರು ಅಂತಲೂ ಹೇಳಿದೆ. ಈಗ ನೋಡಿ, ಅವ್ರ ಪಾಡ್ಗೆ ಅವರಿದ್ದಾರೆ. ಮದುವೆ ಅಂದ್ರೆ ತುಂಬಾ, ಮದುವೆ ಅಂದ್ರೆ ಒಂದು ನೆಪ, ನೆಂಟರಿಷ್ಟರು ಬರುವುದೇ ಮದುವೆ. ಏನೋ ಅಪರೂಪದಾಗ ಸೇರ್ಕತ್ತೀವಿ, ಮಾತಾಡ್ತೀವಿ ಅಂದ್ರೆ ನಮ್ಮ ಮೇಲೆ ಯಾಕೆ ಇಷ್ಟು ಹೊಟ್ಟೆ ಕಿಚ್ಚು ಅಂತ ರೂಪಾ ಕುಮಾರಸ್ವಾಮಿ ಅವರ ಮನೆಯವ್ರು ಕೇಳಿದ್ರು. ಏನು ಮಠಕ್ಕೆ ಬರೋದೇನು ದೊಡ್ಡ ಮಾತಲ್ಲ, ಮಠಕ್ಕೆ ನಾವೇನು ಆರ ಸಮಾರಂಭಕ್ಕೆ ಬಂದಿದ್ದೀವಾ, ಮದುವೆಗೆ ಬಂದಿದ್ದೀವಿ. ಮದುವೆಗೆ ಬಂದ್ರು ಮಾತಾಡ್ಬೇಡ ಅಂತ ಹೇಳ್ತಾರಲ್ಲ, ಇದೆಂತ ಸಮಾರಂಭ ಇದು? ದಯವಿಟ್ಟು ಈಗ 2 ನಿಮಿಷನಾರು ಸುಮ್ ಕುಂತ್ಕೊಳ್ಳಿ. ಒಳ್ಳೆ ಕಲಾಕೋವಿದ್ರು, ಇಲ್ಲಿ ಸುಮ್ಮನೆ ಕರೆದ್ರು ಬರಲ್ಲ ಇವರು. ಯಾಕೆಂದ್ರೆ ಸುಮ್ಮನೆ ಕರೆದ್ರು ಬರೋರಲ್ಲ, ಸುಮ್ನೇನೂ ಬರೋರಲ್ಲ. ನೀವು ಸ್ವಲ್ಪ ಯೋಚನೆ ಮಾಡಬೇಕು ತಾಯಿಂದ್ರು. ರೂಪಾ ಕುಮಾರಸ್ವಾಮಿ ಅವರು ಸುಮ್ನೆ ಮಾತನಾಡೋ ಜನ ಅಲ್ಲ. ಹಳ್ಳಿಗಳಲ್ಲಿ ಏನ್ ಮಾಡ್ತೀನಿ ಅಂದ್ರೆ, ಮದುವೆ ಆದ್ಮೇಲೆ ಕರ್ಕೊಂಡೋಗಿ ಪೂಜ್ಯ ತುಂಬಾ ಚೆನ್ನಾಗಿ ಮಾತನಾಡಿದ್ದಾರೆ. ನೀವೇನ್ ಮಾಡ್ತೀರಿ ಅಂದ್ರೆ, ಸೊಸೆ ಕರ್ಕೊಂಡೋಗಿ ಬಾಗಿಲ ಹತ್ರ ಒಂದ್ ಸೇರ್ ಅಕ್ಕಿ ಮೂರು ಒದಿಸ್ಬಿಡ್ತೀರಿ. ಏನ್ ಮಾಡ್ತೀರಿ ಹೇಳಿ? ನಿಮ್ಗೆ ಗೊತ್ತಿಲ್ಲ ಅದು. ಯಾರ ಕೈಲೋ ಒಂದು ಕೆಂಡಕ್ಕೆ ಏನೋ ಮಾಡ್ಬಿಟ್ಟು ಅವನ್ನ ಯಾರೋ ಕರ್ಕೊಂಬಂದು ಅಕ್ಕಿ ತುಂಬಿಸಿ, ಅಲ್ಲಿ ನಿಜವಾದ ಅರ್ಥ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಅದು ಮನೆ ತುಂಬಿಸ್ಕೊಳ್ಳೋದಲ್ಲ, ಮನಸ್ಸು ತುಂಬಿಸ್ಕೊಳ್ಳೋದು. ಮನೆ ತುಂಬಿಕೊಳ್ಳೋದು ಬೇರೆ, ಮನಸ್ಸು ತುಂಬಿಸ್ಕೋಬೇಕು. ಯಾವ ಮನುಷ್ಯ ಮನುಷ್ಯನಾಗಿ ಕಾಣ್ತಾನೋ, ನಿಜವಾದ ಪ್ರೀತಿಯನ್ನು ಇಟ್ಕೊತಾನೋ ಅದು ಸಂಬಂಧ ಆಗ್ತದೆ. ಅಂತ ಸಂಬಂಧವನ್ನ ಬಸವಾದಿ ಶರಣರು ಮಾತ್ರ ಅವ್ರೇನ್ ಮಾಡ್ತಾರೆ ಅಂದ್ರೆ ಪರಸ್ಪರ ಪ್ರೀತಿಸುವ ಗುಣವನ್ನ ಕಲಿಸ್ಕೊಟ್ಟವರು. ಯಾರು ಅಂದ್ರೆ ಏನು ಬಂದಿರಿ ಹದುಳವಿದ್ದೀರಿ ಎಂದರೆ ನಿಮ್ಮ ಮೈಸಿರಿ ಆರಿ ಹೋಗುದೇ. ಈಗಲೂ ನಿಂಪಾಡ ನೀವು ಮಾತನಾಡ್ತಾ ಇದ್ರೆ ನಾವು ಮಾತಾಡಲ್ಲ. ನಾವು ಮಾತಾಡಬೇಕು ಅಂತ ಏನಿಲ್ಲ, ನಾವು ಮಾತಾಡೋದು ಒಂದು ಕೆಲಸನೂ ಅಲ್ಲ. ನಿಮ್ಮನ್ನೇ ಮಾತಾಡಿಸ್ಬೇಕು ಅಂತ ನಮ್ಮ ಸ್ವಾಮೀಜಿ ಹೇಳಿದ್ರು. ಅಲ್ಲಿರೋರಿಗೆ ಒಂದು ಮೈಕ್ ಕೊಟ್ಬಿಡಿ ಸ್ವಾಮೀಜಿ, ನಮ್ಮನ್ನ ಯಾಕೆ ಬಹಳ ದೂರದಿಂದ ಕರೆದ್ರಿ ಅಂತ. ಇಲ್ಲ, ನಾನು ಹೇಳಿದೆ ನಮ್ಮ ಗ್ರಾಮ ಆಡ್ಯದ ಗ್ರಾಮ ಆ ಥರ ಅಲ್ಲ, ಆಟದಿಂದ ಬಂದು ಎಲ್ಲ ಕೇಳಬೇಕು ಅಂತ ಬಂದವ್ರೆ. ಯಾರೋ ಆಕಸ್ಮಿಕವಾಗಿ ಬಂದು ಕೋಲಾರದಿಂದಲೂ ಮಾತಾಡೋರಲ್ಲ, ಚಿನ್ನದ ಗಣಿ ಗ್ರಾಮ ಅದು, ಎರಡೂ ಚೆನ್ನಾಗವೆ, ಇನ್ಯಾರು ಮಾತನಾಡೋರು ಅಂತ ಯೋಚನೆ ಮಾಡೋದು ಬಂದಾಗ ನಿಜವಾಗೂ ಪೂಜ್ಯರು ಬಹಳ ಒಳ್ಳೆ ಮಾತು ಹೇಳಿದ್ರು. ನಿಮ್ಮ ಮಂಡೆಗೆ ಹೂವ ತರನಲ್ಲದೆ ಹುಲ್ಲತ್ತಾರೆ. ಹೋದ ಮನೆಗೆ ಒಂದು ಒಳ್ಳೆ ಹೆಸರು ಕೊಡಬೇಕು ಅನ್ನೋ ರೀತಿ ಜೀವನ ಸಾಗ್ಸೋದು ನಾನು ಕಲ್ತ್ಕೊಂಡ್ ಬರ್ಬೇಕೇ ವಿನ, ಈಗಲೂ ನೀವೇ ಯೋಚನೆ ಮಾಡಿ, ನಿಮ್ಮಲ್ಲಿ ನೀವೇ ಅಡುಗೆ ಮಾಡಲ್ಲ, ಅಪ್ಪಿ ತಪ್ಪಿ ಮನೇಲಿ ಉಳ್ಕೊಂಡಿದ್ರೆ ಫ್ರಿಜ್ಜಲ್ಲಿ ಸಾರು ಮಾಡ್ಬಿಟ್ಟು ಬಂದಿರ್ತೀರಿ ತಂಗಿಳ ಪೆಟ್ಟಿಗೆಲಿ. ಇವತ್ತು ಏನೋ ಭಗವಂತ ಊಟ ಮಾಡೋಕ್ಕಾಗೆ ಬದುಕಿಲ್ಲ, ನಾವು ಬದುಕಕ್ಕೋಸ್ಕರ ಊಟ ಮಾಡ್ಬೇಕಲ್ಲ. ಎಷ್ಟೋ ಮನೆಯಲ್ಲಿ ದಾಸೋಹ ನಮ್ಮ ಹಳ್ಳಿಗಳಲ್ಲಿ ಮೈ ತುಂಬಿತ್ತು. ಪಟ್ಟಣಗಳಿಗೆ ಯಾವ ಹಳ್ಳಿ ಹೋದ್ರೂ ಅಷ್ಟೇ, ಅವ್ರು ಹೋಗ್ಲಿ ಸುಮ್ಮನೆ ಊಟ ಮಾಡೋಣ ಅನ್ನೋ ಮನಸ್ಥಿತಿ ನಿರ್ಮಾಣ ಆಗೋಗಿದೆ. 12 ಗಂಟೆ ಇವಾಗ ಎಲ್ಲಿ ಊಟ ಮಾಡೋಕ್ಕಾಯ್ತದೆ? ಮಾಡಿದ್ರೆ ನಮ್ಮಿಬ್ಬರಿಗೆ, ಅವ್ರು ಯಾರೋ 6 ಜನ ಬಂದವ್ರೆ, ಊಟಕ್ಕಿಕ್ಕಕ್ಕಾಯ್ತದ? ಹಾಗಿರ್ಲಿಲ್ಲ. ಬಸವಾದಿ ಶರಣರು ಏನ್ ಕಲ್ಸ್ಕೊಟ್ರು ಅಂದ್ರೆ, ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ. ಬರೀ ನೀನ್ ಕೊಡೋದೇನ್ ಮಾತು ದೊಡ್ಡದಲ್ಲ, ನಿನ್ ಸಹಿತ ಕೊಡ್ಬೇಕು ಅನ್ನೋ ವಿಚಾರಧಾರೆಗಳನ್ನ ಪೂಜ್ಯ ಗುರುಬಸವ ಮಹಾಸ್ವಾಮಿಗಳವರು ಹೇಳಿದ್ದಾರೆ. ಇನ್ನು ನಿಮ್ಮ ಸಮಯನ ನಾವು ಕೆದ್ಕಲ್ಲ, ಯಾಕೆಂದ್ರೆ ಎಲ್ಲಾ ಮದುವೆಗಳಲ್ಲೂ ಹೆಣ್ಣು ಗಂಡು ಸುತ್ತಮುತ್ತ ಜೇನುನೊಣ ಮುತ್ಕೊಂಡಂಗೆ ಮುತ್ಕೋತಾರೆ. ಈ ಸ್ವಾಮಿಗಳು ಮದುವೆ ಮಾಡಿಸ್ಬಿಟ್ಟು ನಮ್ ದೂರ ಇರಿಸ್ಬಿಟ್ಟವ್ರಲ್ಲ ಅಂತ ಆಗೋಗಿದೆ. ಇದು ಆದರ್ಶ ವಿವಾಹ. ಮದುವೆ ಮಾಡೋದೇನು ಎಷ್ಟೋ ಮದುವೆಗಳಲ್ಲಿ ನಾವೇ ನೋಡ್ದಂಗೆ ಹೆಣ್ಣಿಗೂ ಗಂಡಿಗೂ ಸಂಬಂಧವೇ ಇಲ್ಲದೆ ಕಣ್ಣು ಮುಚ್ಕೊಂಡಾಗ ಅಕ್ಷತೆ ಎರ್ಚ್ಬಿಟ್ಟು ನಿಂಪಾಡ್ನ ಹೋಗಿ ಊಟ ಮಾಡ್ತೀರ. ಅದನ್ನೂ ನಾವು ನೋಡಿದ್ದೇವೆ. ಅಕ್ಷತೆ ಯಾಕವರು ಅಂತೇಳಿ ಅನ್ನವೇ ಇಲ್ಲ ಅನ್ನೋ ಪರದಾಡುವ ದಿನಮಾನದಲ್ಲಿ ಅದಕ್ಕೊಂದು ಸಂಸ್ಕಾರ ಕೊಡುವ ಕೆಲಸ ಅಲ್ಲಲ್ಲೇ ತುಂಬ್ಕೊಂಡು ಬಂದು ಅಲ್ಲಿಗೂ ಇಲ್ಲಿಗೂ ದೂರ. ಅಕ್ಷತೆನಾರ ಹತ್ರಕ್ಕಾರು ಬಂದು ಆಶೀರ್ವಾದ ಮಾಡ್ತೀರಾ? ಇಲ್ಲ, ಅಲ್ಲೇ ಬೀಸಾಕ್ಬಿಟ್ಟು ಇಲ್ಲೇ ಹೋಗ್ಬಿಟ್ಟು ಹೊರಟೋಗ್ತೀರಾ. ಅದನ್ನೆಲ್ಲವನ್ನು ನಿವಾರಿಸುವ ಸಲುವಾಗಿನೇ ಬಸವಣ್ಣನವರು ಇಂಥ ಸರಳ ವಿವಾಹವನ್ನ ಮಾಡಿದ್ರು. ಇದಕ್ಕೆ ವಚನ ಮಾಂಗಲ್ಯ ಅಂತ ಕೊಟ್ಟರು. ಅವ್ರ ಹೆಸರು ಏನ್ ಹೇಳಿದ್ರೆ, ಪರಸ್ಪರ ಒಬ್ಬರನ್ನೊಬ್ಬರ ಪ್ರತಿಜ್ಞಾ ವಿಧಿಯನ್ನ ಮಾಡಿದ್ದಾರೆ. ನಿನ್ನನ್ನ ಇರೋ ತನಕನೂ ಸಹ ನಾನು ವರರತ್ನವನ್ನಾಗಿ ಕಾಪಾಡ್ಕೊಳ್ತೀನಿ ಅಂತ ಗೌತಮಿ ಹೇಳಿದ್ದಾರೆ. ನಿನ್ನ ಪತ್ನಿ ರತ್ನಿಯನ್ನ ಕಾಪಾಡ್ಕೋತೀನಿ ಅಂತ ಅವರು ಕಂಕಣಬದ್ಧರಾಗಿದ್ದಾರೆ. ಆ ಕಂಕಣಬದ್ಧನಿಗೆ ವಚನ ಪ್ರತಿಜ್ಞೆಗೆ ಇಷ್ಟೂ ಜನ ಸ್ವಾಮೀಜಿಗಳು ಸಾಕ್ಷಿಯಾಗಿದ್ದಾರೆ. ಅವ್ರ ತಂದೆ ತಾಯಿ ಇದ್ದಾರೆ, ಬಂಧು ಬಳಗ ಇದ್ದೀರಿ. ನಿಮ್ಮನ್ನೆಲ್ಲ ಕೇಳೋದಿಷ್ಟೇ, ಯಾರು ಏನಾದ್ರೂ ಕೊಡಿ, ನಿಮ್ ಕಿವಿ ಇನ್ನೊಬ್ರು ಕೊಡ್ಬೇಡಿ. ಒಬ್ರು ಅಜ್ಜಿ ತುಂಬಾ ವಯಸ್ಸಾಗಿರ್ತದ ಅವ್ರಿಗೆ. ವಯಸ್ಸಾದ್ಮೇಲೆ ಏನ್ ಮಾಡ್ತಾರೆ ಅಂದ್ರೆ, ನನಗೇನೋ ವಯಸ್ಸಾಯ್ತು, ನನ್ನ ಮಾತಿಗೇನಾದ್ರು ವಯಸ್ಸಾಗಿದ್ಯಾ ಅಂತ ಚೆಕ್ ಮಾಡ್ತಾಳೆ ಅವಳು. ಅವಾಗ ಇದೇ ತರ ಹೊಸದಾಗಿ ಮದುವೆ ಆಗಿದ್ದವಳು ಊರಿಗೆ ಬಂದ್ಮೇಲೆ ನೀರಿಗೆ ಬರ್ಬೇಕಲ್ಲ, ಹೊರಗಡೆಯಿಂದ ನೀರು ತಕೊಂಡು ತಲೆ ಮೇಲೆ ಒಂದು ಬಿಂದಿಗೆ ತಕೊಂಡು ಸೊಂಟಕ್ಕೊಂದು ಬಿಂದಿಗೆ ಹೊತ್ಕೊಂಡು ಬರ್ತಾ ಇರ್ತಾರೆ. ಅವ್ರ ಜೊತೆಯಲ್ಲಿರೋರೆ ಅದೇ ಥರದವ್ರು 5 ಜನ ಬರ್ತಾ ಇರ್ತಾರೆ ನೀರು ಹೊತ್ಕೊಂಡು. ಇವಳು ಪಡ್ಸಾಲೆಯಲ್ಲಿ ಕೂತಿರ್ತಾಳೆ. ಪಡ್ಸಾಲೆಯಲ್ಲಿ ಕೂತಿರ್ಬೇಕಾದ್ರೆ ಊರ್ ಪಂಚಾಯತಿ ಕಟ್ಟೆ ಇದ್ದೇ ಅದಲ್ಲ, ಹೊಸದಾಗಿ ಮದುವೆ ಆಗಿರೋರು ನಮ್ಮ ಹೆಂಗಸರು ನೀರು ಹೊತ್ಕೊಂಡ್ ಬರ್ತಾ ಇದ್ದಾಳೆ, ಅವನ ಹೆಂಡತಿ ಆ ಕಡೆಯಿಂದ ಬರ್ತಾ ಇದ್ ನೋಡ್ತಾ ಇರ್ತಾಳೆ. ಈ ಅಜ್ಜಿ ಏನನ್ನೂ ಮಾಡದೆ ನೀರು ಹೊತ್ಕೊಂಡಿರೋಳಿಗೂ ಗೊತ್ತಿಲ್ಲ, ಹಿಂದಗಡೆಯಿಂದ ಬಂದು ಸುಮ್ಮನೆ ಕಿವಿ ಹತ್ರ ಬಂದ್ಬಿಟ್ಟು ಹೋಯ್ತಾಳೆ. ಇವಳು ಕಿವಿ ಹತ್ರ ಬಂದು ಮಾತನಾಡಿದ್ಲೋ ಏನ್ ಹೇಳಿದ್ಲೋ ಗೊತ್ತಿಲ್ಲ, ಅದ್ರ ದೂರದಲ್ಲಿ ಕುಂತ್ಕೊಂಡು ಗಂಡ ನೋಡ್ತಾ ಇರ್ತಾನೆ. ನೋಡ್ತಾ ಇರ್ಬೇಕಾದ್ರೆ ಏನಾಯ್ತು, ಸರಿ ಬಂದ್ಲು, ನೀರೆಲ್ಲ ಇಳಿಸಿದ್ಲು, ನೀರ್ ಹಾಕಿದ್ಲು, ಊಟದ ಸಮಯ ಕರೀತಾಳೆ, ಬನ್ನಿ ಊಟ ಮಾಡಿ ಅಂತೇಳಿ. ಸರಿ ಊಟ ಮಾಡೋದ ಮೇಲೆ ಇರ್ಲಿ, ಅವಮ್ಮ ನಿನ್ಗೇನೋ ಹೇಳಿದ್ಲೆಲ್ಲ ಹೇಳು ಅಂತ ಕೇಳ್ತಾಳೆ ಇವನ್ನ. ಅವಮ್ಮ ಏನೂ ಹೇಳಿಲ್ಲ. ಏ ಈಗಲೇ ನೀನು ಮದುವೆ ಆಗಿ ಇನ್ನೂ ಒಂದು ವಾರ ಆಗಿಲ್ಲ, ಯಾರೋ ಹೇಳ್ಕೊಟ್ಟು ಒಂದು ಮಾತೇ ನೀನು ಹೇಳ್ತಾ ಇಲ್ವಲ್ಲ, ಈಗ ತಾನೇ ನಾನೇ ನೋಡಿದ್ದೀನಿ, ನಾನು ನೋಡಿರೋಕ್ಕೂ ಸಾಕ್ಷಿ ನನ್ನ ಜೊತೆಯವ್ರು ಅವರೇ. ಅವಮ್ಮ ಬಂದು ನಿನ್ ಕಿವಿಲಿ ಏನೋ ಹೇಳಿದ್ಲು, ನೀನ್ ನನಗೆ ಹೇಳು ಅಂತ ಕೇಳ್ತಾನೆ. ಇದೇನಾಯ್ತು, ಮಾತಾಡ್ತಾ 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 ಜಗಳಕ್ಕೆ ಬಂತು. ಆ ಅಜ್ಜಿ ಹೇಳಿರೋ ಮಾತೇ ಹೇಳ್ತಾ ಇಲ್ಲ, ನಮ್ಮೂರ್ಗೆ ಬಂದ್ಬಿಟ್ಟು ನೀನು. ಆವಾಗ ಆ ಪಾಪ ಆ ಹುಡುಗಿ ಆ ಅಜ್ಜಿ ಕರಿಬೇಕಾಗಿ ಬರ್ತದೆ. ಆ ಅಜ್ಜಿ ಕರ್ಕೊಂಬಂದ್ರು, ಗಂಡ ಹೆಂಡತಿ ನಿಂತ್ಕೊಂಡ್ರು, ಅವ್ರ ಅವ್ವ ಅಪ್ಪ ಇದ್ರು. ಏನಮ್ಮ ಅವ್ರು ಅತ್ತೆ ಮಾವನು ಕೇಳಲೇಬೇಕಲ್ಲ, ಮಗಳು ನೋಡ್ದಂಗೆ ನೋಡಲ್ಲ ಅವರು. ಮಗಳಾದ್ರೆ ಪ್ರೀತಿಸ್ತಾರೆ, ಸೊಸೆ ಆದ್ರೆ ನೀನ್ ಯಾಕೆ ಹಿಂಗ್ ಮಾಡ್ದೆ ಅಂದ್ರೆ ಬೈತಲ್ಲ ಅಯ್ಯಮ್ಮ. ಆಮೇಲೆ ಆ ಕಿವಿ ಮಾತು ಹೇಳಿದ ಅಜ್ಜಿ ಬಂದ್ಲಲ್ಗೆ, ನಿಜ ನಿಜ ಪಾಪ ಅವಳದು ತಪ್ಪಲ್ಲ, ನಿಮ್ ಮಗಂದು ತಪ್ಪಲ್ಲ. ಏನಾಗಿದೆ, ನನಗೆ ವಯಸ್ಸಾಯ್ತಲ್ಲ, ನನ್ನ ಕಿತಾಪತಿ ಏನಾದ್ರು ವಯಸ್ಸಾಗಿದೆಯಾ ಅಂತ ಚೆಕ್ ಮಾಡಿದೆ, ನನ್ನ ಕಿತಾಪತಿ ಇನ್ನೂ 18 ವರ್ಷದಲ್ಲೇ ಇದೆ. ಈ ತರ ಒಂದ್ ಮನೆಯಿಂದ ಮನೆಗೆ, ಊರಿಂದ ಊರಿಗೆ, ಗೋಡೆಯಿಂದ ಗೋಡೆಗೆ ಕಿತಾಪತಿ ಹೇಳೋ ಜನ ಎಲ್ಲ ಕಡೆ ಇದ್ದಾರೆ. ಸ್ವಾಮೀಜಿ ಹೇಳಿದ್ರದ್ನ, ಊರು ಅಂದ್ಮೇಲೆ ಎಲ್ಲಾ ತರದ ಜನರು ಇದ್ದಾರೆ. ಆದ್ರೆ ನೀವು ಆ ಕಿವಿ ಇನ್ನೊಬ್ರು ಕೊಡ್ಬೇಡಿ. ನಾನು ಗೌತಮಿಗೂ ನಾಗರಾಜ್ಗೂ ಹೇಳೋದೇನಂದ್ರೆ, ನಿಜವಾದ ಸಂಬಂಧವನ್ನು ಇಟ್ಕೊಳ್ಳಿ, ಪ್ರೀತಿಯನ್ನ ಕಟ್ಕೊಳ್ಳಿ, ನಿಮ್ಮ ಜೀವನವನ್ನ ಹಸನಾಗಿ ಸಾಗಿಸಿ ಅನ್ನೋ ಮಾತನ್ನ ಹೇಳ್ತಾ ಈ ಕಾರ್ಯಕ್ರಮ ಯೋಜನೆ ಮಾಡಿದ ನಮ್ಮ ತ್ರಿಜೇಂದ್ರ ಸ್ವಾಮೀಜಿ ಏನ್ ಮಾಡೋದು ಹೇಗೆ ಅಂದಾಗ ಪಾಪ ಅವನು ಏನೆಲ್ಲ ಒಂದು ಅಭಿಮಾನ. ಈ ಮಠ ಮೊದಲಿಂದ ಆ ಮನೆ ಗುರುಲಿಂಗ ಜಂಗಮ್ ಪ್ರೇಮಿಗಳು, ಅವರ ಮನೆ ಇದ್ದದ್ದೇ ಈಗಿಂದ ಅಂತಲ್ಲ, ಅವ್ರ ತಂದೆ, ಅವ್ರ ದೊಡ್ಡಪ್ಪ, ಅವ್ರ ಚಿಕ್ಕಪ್ಪ, ಆ ಊರೇ ಒಂದ್ ರೀತಿ ತುಂಬಾ ಮಾದರಿಯ ಗ್ರಾಮ. ಮೊದಲಿಂದಲೂ ಶರಣ ಸಂಪ್ರದಾಯದ ಆಲೋಚನೆಗಳನ್ನ ಮೈಗೂಡ್ಸ್ಕೊಂಡು ಬಂದಿದ್ದಾರೆ. ಅಲ್ಲ ಕಣೋ, ಆ ರೀತಿ ನಾನು ಹೇಳ್ದೆ, ಇಷ್ಟೆಲ್ಲ ಯಾರು ಬೇಡ, ಹುಡುಗ ಹುಡುಗಿ ಅಷ್ಟೇ ಕರ್ಕೊಂಡ್ ಬಾ. ವಚನ ಮಾಂಗಲ್ಯ ಅಂದ್ರೆ ಸರಳ ಹೆಂಗಾಗ್ಬೇಕು ಅಂದ್ರೆ ಖರ್ಚೇನೂ ಆಗ್ಬಾರ್ದು, ಮಾಡ್ಬೇಕಾಗಿರೋ ಖರ್ಚನ್ನ ವಧುವರರಿಗೆ ಕೊಟ್ಲಿ, ಅವ್ರ ಬದುಕು ಕಟ್ಕೊಳಕ್ ಆಗ್ತದೆ. ಇಲ್ಲ ಅವ್ರ ತಂದೆ ಇಲ್ಲ, ಹುಡುಗನ್ ತಂದೆ ಇಲ್ಲ ಬುದ್ಧಿ, ಆ ತರ ಏನಲ್ಲ. ಇಲ್ಲೂ ಮಠ ಅಂತ ಬಂದ್ಮೇಲೆ ಈ ನೆಪದಲ್ಲಿ ನಾವು 4 ಜನರಿಗೆ ದಾಸೋಹ ಮಾಡ್ಬೇಕು. ನಮ್ ತ್ರಿಜೇಂದ್ರ ಒಂದ್ ಮಾತು ಹೇಳಿದ್ರೆ ಹಂಗೇನಲ್ಲ ಬುದ್ಧಿ, ಮಠ ಇದು ನಮ್ದು, ಎಲ್ಲೋ ಹೋಗಿ ಮಾಡೋಕ್ಕಿಂತಲೂ ಇಲ್ಲಿ ಬಂದಾಗ ನಮಗೂ ಒಂದು ಸಂತೋಷ ಸಮಾಧಾನ ಅಂತ ಆಗತ್ತೆ. ತಮ್ಮ ಬಳಿಯಲ್ಲಿ ಬಂದಾಗ ತುಂಬಾ ಜನ ಪೂಜ್ಯರು ಬರ್ತಾರೆ, ಪೂಜ್ಯರ ಅನುಗ್ರಹ ಆಗತ್ತೆ, ಆಶೀರ್ವಾದ ಆಗತ್ತೆ. ಏನೋ ಇಲ್ಲಿ ಸ್ವಲ್ಪ ಹೊತ್ತು ಬಂದು ಒಳ್ಳೆ ರೀತಿ ಕಾಲಹರಣ ಮಾಡ್ಕೊಂಡು ಹೋಗ್ಬೇಕು ಅನ್ನೋಕ್ಕಿಂತಲೂ ಅವ್ರ ಬದುಕಿನ ಮೌಲ್ಯಗಳನ್ನ ಕಟ್ಕೊಂಡು ಹೋಗುವಂತ ವಿಚಾರಧಾರೆನ ಅವರಿಬ್ಬರಿಗೂ ನೀವು ತಿಳಿ ಹೇಳ್ಬೇಕು, ಲಿಂಗ ಸಂಸ್ಕಾರವನ್ನ ಕೊಡ್ಬೇಕು, ಅವ್ರಿಗೆ ಸಂಬಂಧವನ್ನ ಯಾವಾಗ್ಲೂ ಇವತ್ತು ಹೇಗೆ ಹಸನ್ಮುಖಿಗಳಾಗಿ ನಗ್ನಗ್ತಾ ಇದ್ದಾರೋ ಯಾವಾಗ್ಲೂ ನಗ್ನಗ್ತಾ ಇರ್ಬೇಕು. ಮಧು ಅಂದ್ರೆ ತುಂಬಾ ಸಂತೋಷ ಅಂತ ಸಂತೋಷದ ಬದುಕನ್ನ ಕಟ್ಟುವ ಮಹಾಕಾರ್ಯ ನಿಮ್ಗಳಿಂದ ಆಗ್ಬೇಕು. ಈ ಕಾರ್ಯಕ್ರಮಕ್ಕೆ ಒಂದು ವಚನ ಗೀತೆಯನ್ನು ಆಡಿಸ್ಬೇಕು ಅಂತ ಹೇಳಿ ನಮ್ಮ ಕೆಬ್ಬೆಹುಂಡಿ ಶಿವಕುಮಾರ್ ಸರ್ ಮೊದಲಿಂದಲೂ ಪಾಪ ಒಂದು ಒಡನಾಟ ಸಂಬಂಧ. ಒಂದ್ಸಾರಿ ಕರೆದ್ವಿ, ಬರಕ್ಕಾಗ್ಲಿಲ್ಲ, ಹುಷಾರಿರ್ಲಿಲ್ಲ. ಆಮೇಲೆ ಅವರೆಲ್ಲ ವಿದ್ವಾಂಸರು, ಅವರು ರಂಗಕಲೆಯಲ್ಲಿ ಕೆಲಸ ಮಾಡಿದಂತ ಮಹನೀಯರು. ಅವರೆಲ್ಲ ಸದಾ ವರ್ಷದಲ್ಲಿ ಹತ್ತಾರು ನಾಟಕಗಳನ್ನ ಕಲಾಮಂದಿರದಲ್ಲಿ, ರಂಗಮಂದಿರದಲ್ಲಿ, ಬೆಂಗಳೂರು ತುಂಬಾ ಕಡೆ ನಮ್ಮ ವಚನ ಗಾಯನ ಮಾಡಿದವರು ಉಪನ್ಯಾಸಕರವರು, ಮಾಸ್ಟ್ರು. ಇಲ್ಲಿ ಏನಾಗಿದೆ, ಹಿರಿಯ ನಾಗರಿಕರ ಒಳ್ಳೆ ಸಂಬಂಧವನ್ನ ಕಟ್ಟುವ ಮಹಾಕಾರ್ಯ ಇದೆಯಲ್ಲ, ಅದು ಆಡೋದು ಆಡೋದು ಎರಡೂ ಗುಣಗಳನ್ನ ಜೊತೆಲಿ ಇಟ್ಕೊಂಡು ಪ್ರೀತಿ ಸಂಪಾದನೆ ಮಾಡಿಕೊಂಡು ಅವರು ಸಹ ಒಂದು ವಚನ ಗಾಯನವನ್ನು ನಡೆಸೋರಿದ್ದಾರೆ. ಮೇಲಾಗಿ ಎಷ್ಟೇ ಒತ್ತಡಗಳಿದ್ರು ರೂಪಾ ಕುಮಾರಸ್ವಾಮಿ ಅವರು ಸುಮ್ಮನೆ ನಾನು ಈ ತರ ಅದೇ ಅಂದಾಗ ತುಂಬಾ ಅಭಿಮಾನ ಪ್ರೀತಿಯಿಂದ ಸದಾ ಸಮಾಜಮುಖಿಯಾಗಿ ಕೆಲಸ ಮಾಡೋ ಅಂಥವ್ರು ಅಂದ್ರೆ ನಮ್ಗೆ ತುಂಬಾ ಖುಷಿ ಅನ್ಸುತ್ತೆ. ಎಷ್ಟೋ ಜನರಿಗೆ ಇದೊಂದು ಅಲರ್ಜಿ ತರ, ಅಯ್ಯೋ ಏನೇನೋ ಕೇಳ್ಬೇಕು ಅಂತ ಬಂದ್ವಿ, ನಮ್ಗೆ ಅರ್ಶನ ಕೊಡ್ಲಿಲ್ಲ, ಕುಂಕುಮ ಕೊಡ್ಲಿಲ್ಲ, ಬಟ್ಟೆ ಗಿಟ್ಟೆ ಏನೂ ಕೊಡ್ಲಿಲ್ಲ, ಸ್ವಾಮಿಗಳು ಮದುವೆ ಮಾಡಿದ್ರೆ ನಮ್ಗೆಲ್ಲ ಒಂದ್ ಸ್ವಲ್ಪ ಕತ್ರಿ ಬರ್ಬೋದೇನೋ ಅಂತ ನಮ್ಮ ಮನ್ಸು ನಿಮ್ಗೆ ಇರ್ತದೆ. ಒಬ್ಬ ತುಂಬಾ ಒಂದು ದೊಡ್ಡ ರಾಜ, ಅವನು ಏನೆಲ್ಲ ವೈಭವದಿಂದ ಕಾರ್ಯಾಗಾರ ಮಾಡ್ತಾನೆ, ಎಲ್ರಿಗೂ ಸನ್ಮಾನ ಮಾಡ್ದ ಅವನು. ಈ ತರ ಒಳ್ಳೆ ಕೆಲಸ ಮಾಡಿದವ್ರಿಗೂ ಸನ್ಮಾನ ಮಾಡ್ಬೇಕು ಅಂತ ಅಭಿಮಾನ ಬರ್ತದೆ ಅವನಿಗೆ, ಅವನು ಕರೆಸ್ತಾರೆ. ಅವಾಗ ರಾಜ ಆದ್ಮೇಲೆ ಕಡಿಮೆ ಗಿಡಿಮೆ ಮಾಡಲ್ಲ ಅವನು, ಬೇಕಾದವ್ರು ಬೇಕಾದ್ನೇ ಕೊಡ್ತಾನೆ. ಅವಾಗ ಇವ್ರಿಗೆ ಏನ್ ಬೇಕು ಅಂತ ಕೇಳಿದಾಗ ಬೇಕಾದವರು ಟೈಲರಿಂಗ್ ಕೆಲಸ ಮಾಡ್ತಾರೆ, ದರ್ಜೆ ಕೆಲಸ ಮಾಡ್ತಾರೆ, ಅವ್ರು ಬಟ್ಟೆ ಹೊಲಿಯೋ ಕೆಲಸ. ಆದ್ರೂ ಅವರು ಶರಣರ ಸಂತರ ಒಡನಾಟ ಇಟ್ಕೊಂಡು ಸದ್ಭಾವಿಗಳಾಗಿರ್ತಾರೆ. ಅವಾಗ ಅವ್ರಿಗೆ ಬಟ್ಟೆ ಹೊಲಿಯೋ ಕೆಲಸ ದರ್ಜೆಯವ್ರಿಗೆ ಇರೋದ್ರಿಂದ ಒಂದು ಕತ್ರಿಯನ್ನೇ ಒಳ್ಳೇದಾಗಿ ಕೊಟ್ಬಿಡೋಣ ಅಂತೇಳಿ ಚಿನ್ನದ ಕತ್ರಿಯನ್ನ ಮಾಡಿಸಿ ತಟ್ಟೆಯಲ್ಲಿ ಇಟ್ಟು ಅವ್ರಿಗೆ ಹಣ್ಣು ಫಲ ಪುಷ್ಪ ಎಲ್ಲವನ್ನು ಕೊಡ್ತಾರೆ. ಆದ್ರೆ ದರ್ಜೆಯವರು ಸಂತ ಶರಣರ ಶ್ರೇಷ್ಠರ ಒಡನಾಟ ಇರ್ತದೆ ಅವ್ರಿಗೆ. ಆ ಮಹಾರಾಜರ ಅಭಿಮಾನವನ್ನ ಸ್ವೀಕಾರ ಮಾಡ್ತಾರೆ, ಅವ್ರಿಗೆ ನಮಸ್ಕಾರ ಮಾಡ್ತಾರೆ. ಮಹಾಪ್ರಭು, ನೀವು ಕೊಟ್ಟಂತ ಗೌರವವನ್ನ ಸ್ವೀಕಾರ ಮಾಡಿದ್ದೇನೆ, ಆದ್ರೆ ನಾನು ಅದೊಂದು ಮನವಿ ಅಂತ ಕೇಳ್ತಾರೆ. ನೀವು ಕೊಟ್ಟ ಇದೇನಿದೆ ಪ್ರಶಸ್ತಿ ನನಗೆ ಬೇಡ. ಈ ರಾಜರು ಅಂದ್ರೆ ಎಷ್ಟು ಸಂತೋಷನೋ ಅಷ್ಟೇ ಕೋಪ. ರಾಜರು ಕೊಟ್ಟದನ್ನ ಬೇಡ ಅಂತ ಹೇಳ್ತಾವ್ರಲ್ಲ ಇವರು ಯಾಕೆ? ಒಂದ್ ವೇಳೆ ನೀವು ಕೊಡಬೇಕು ಅಂತ ಏನಾದ್ರು ಕೊಡದಿದ್ರೆ ನನಗೊಂದು ಸೂಜಿಯನ್ನ ಕೊಡಿ.
ಕತ್ರಿ ಬೇಡ, ಕತ್ರಿ ಅಂದ್ರೆ ಕತ್ತರಿಸುವ ಕೆಲಸ. ಈ ಕಡೆಯಿಂದ ಆ ಕಡೆ ಕತ್ತರಿಸ್ತದೆ, ಆ ಕಡೆಯಿಂದ ಈ ಕಡೆ ಕತ್ತರಿಸ್ತದೆ. ಈ ಸೂಜಿ ಏನ್ ಮಾಡ್ತದೆ ಅಂದ್ರೆ ಹರಿದ ಬಟ್ಟೆಗಳನ್ನ ಕೂಡಿಸುವ ಕೆಲಸವನ್ನ ಮಾಡ್ತದೆ. ಈ ಒಳಗೆ ಸ್ವಲ್ಪ ಕತ್ರಿ ಅಂತ ಜನ ಅವ್ರೆ, ಈ ಕಡೆಗೂ ಕತ್ತರಿಸ್ಬಿಡೋದು, ಆ ಕಡೆಗೂ ಕತ್ತರಿಸ್ಬಿಡೋದು. ಈ ಧರ್ಮ ಏನ್ ಮಾಡ್ತದೆ ಅಂದ್ರೆ ಸೂಜಿ ತರ ಅವ್ರನ್ನೆಲ್ಲ ಕೂಡಿಸುತ್ತೆ. ಈ ಧರ್ಮ ಯಾಕೆ ಅಂದ್ರೆ ಶರಣ ಬಸವಾದಿ ಶರಣರ ವಿಚಾರಧಾರೆಗಳು ಒಡೆದ ಮನಸ್ಸುಗಳನ್ನ ಕೂಡಿಸುವ ಮಹಾ ಕಾರ್ಯವನ್ನ ಮಾಡ್ತದೆ, ಸಾಂತ್ವನವನ್ನ ಹೇಳ್ತದೆ, ಸಂತೋಷವನ್ನ ಕೊಡ್ತದೆ. ಅಂತ ಸಂತೋಷವ ಸತ್ಕಾರ್ಯದ ಭಾಗ್ಯ ಮದುವೆ ಮಾಡಿರೋರ್ಗೆ, ಮಾಡಿಸಿರೋರ್ಗೆ, ಮೇಲಾಗಿ ಮದುವೆ ಆದವ್ರಿಗೆ ಅವ್ರ ಬಹಳ ಭವಿಷ್ಯ ಉಜ್ವಲಗೊಳ್ಬೇಕು. ಮೇಲಾಗಿ ಈ ಕಾರ್ಯಕ್ರಮಕ್ಕೆ ತುಂಬಾ ಜನ ಸಂತೋಷದಿಂದ, ಸಡಗರದಿಂದ, ಸಂಭ್ರಮದಿಂದ ಪಾಲ್ಗೊಂಡಿದ್ದೀರಿ. ಮೇಲಾಗಿ ನಮ್ಮ ಕಲಾ ಕೋವಿದ್ರು ಅವ್ರಿಗೆ ಸಮಯ ಕೊಟ್ಟಿಲ್ಲ, ಯಾಕೆಂದ್ರೆ ಕುಸ್ತಿ ಪಟ್ಟು ಹಾಕ್ಬಿಟ್ಟು ಮಣ್ಣೆಲ್ಲ ಹಾಕ್ಬಿಟ್ಟು ಎಣ್ಣೆ ಸವರ್ಬಿಟ್ಟು ನಿಲ್ಲಿಸ್ಬಿಟ್ಟಿದೀವಿ. ಅವ್ರು ಕುಸ್ತಿ ಮಾಡ್ಲೇಬೇಕು. ಒಳ್ಳೆ ಕಥೆಯಲ್ಲಿ ಕಾಯ್ತಾ ಇದೀವಿ, ಕಾಯ್ತಾ ಇದೀವಿ. ಬುದ್ಧಿಯವ್ರು ವಚನ ಗಾಯನ ಮಾಡಿ ಅಂತ ಕರ್ಸ್ಬಿಟ್ಟು ನಮ್ಗೆ ಯಾಕೆ ಹಾರ್ಮೋನಿಯಂ ಕೊಟ್ಟು ಕುಣ್ಸವ್ರೆ ಅನ್ನಂಗೆ ಆಗ್ಬಿಡ್ತದೆ. ಇನ್ನು ಮೇಲೆ ನಿಮ್ ಪಾಡ್ ನೀವು ಸಮಾಧಾನ ಪ್ರಸಾದ ಮಾಡಿ. ಅವ್ರು ಹೇಳಿದ್ರು ಹಾರ್ಮೋನಿ ಮಾಸ್ಟ್ರು ಚೆನ್ನಾಗಿ ಗಲಾಟೆ ಮಾಡಕ್ ಹೇಳಿ ಬುದ್ಧಿ, ಚೆನ್ನಾಗಿ ಕಿವಿ ಕೇಳ್ತದೆ ಅಂತ. ದಯವಿಟ್ಟು ಶರಣ ಬಂಧುಗಳಲ್ಲಿ ಒಂದು ಮನವಿ, ಯಾರೂ ಮಾತಾಡ್ಬೇಡಿ. ಮೌನವಾಗಿದ್ದಷ್ಟು ನಿಮ್ ಮನಸ್ಸಿಗೆ ಸಮಾಧಾನ ಬರ್ತದೆ, ಸಂತೋಷ ಸಿಗ್ತದೆ, ಸದೃಢವಾಗಿ ಆಲೋಚನೆ ಮಾಡೋ ಅವಕಾಶ ಆಗ್ತದೆ ಅನ್ನುವ ಮಾತನ್ನು ಹೇಳ್ತಾ, ಏನೆಲ್ಲ ಕಾರ್ಯ ಗೌರವಗಳಿದ್ರು ತುಂಬಾ ಜನ ಪೂಜ್ಯರು ದಯಮಾಡಿಸಿ ಈ ಕಾರ್ಯಕ್ರಮವನ್ನ ಅನುಗ್ರಹಿಸಿ ಎಲ್ರಿಗೂ ಆಶೀರ್ವಾದವನ್ನು ಮಾಡಿದ್ದಾರೆ. ಮೇಲಾಗಿ ಇವತ್ತಿನ ಪುಣ್ಯ ಕಾರ್ಯದಲ್ಲಿ ವಧುವರರು ಯಾವತ್ತೂ ಕಾಯ ವಾಚ ಮನಸ ಸ್ಮರಣೀಯವಾದ ದಿನವನ್ನಾಗಿ ಮಾಡ್ಕೊಳ್ಬೇಕಾಗ್ತದೆ. ನಿಮ್ಮ ಬದುಕನ್ನ ಉಜ್ವಲ ಬಹಳ ಭವಿಷ್ಯದ ಕಡೆಗೆ ಆಲೋಚನೆ ಮಾಡಬೇಕು. ಎಲ್ಲ ಕಡೆ ಒಂದು ಅರಮನೆ ಆದ್ರೂ ಕಸ ಸತ್ಯ, ಕಸ ಗುಡಿಸ್ಕೊಳ್ಳೇಬೇಕು ನಿತ್ಯ. ಸಣ್ಣ ಪುಟ್ಟ ಸಣ್ಣ ಪುಟ್ಟ ಇದ್ದೇ ಇರ್ತದೆ. ಸುಂದರಗೊಳಿಸುವ ಮಹಾ ಕಾರ್ಯದಲ್ಲಿ ನೀವು ಭಾಗಿಗಳಾಗಬೇಕು. ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ ರೂಪಾ ಕುಮಾರಸ್ವಾಮಿ ಅವ್ರಿಗೆ, ಕಲಾ ಬಳಗದವ್ರಿಗೆ, ಈ ಕಾರ್ಯಕ್ರಮ ನೇತೃತ್ವದ ನಮ್ಮ ತೇಜೇಂದ್ರ ಮತ್ತು ಕುಟುಂಬದವ್ರಿಗೆ, ಹುಡುಗನ ಮನೆಯವ್ರಿಗೂ ಹುಡುಗಿ ಮನೆಯವ್ರಿಗೂ ಬಂದಿರೋ ಎಲ್ಲ ಬಂಧುಗಳಿಗೂ ಆ ಬಸವಣ್ಣನವರ ಅನುಗ್ರಹ ಸದಾ ಇರಲಿ ಅನ್ನೋ ಮಾತನ್ನು ಹೇಳ್ತಾ ವಚನ ಗಾಯನದವ್ರಿಗೆ ಅವಕಾಶ ಮಾಡಿಕೊಡ್ತೇವೆ. ಇನ್ನು ಪೂಜ್ಯರುಗಳು ತಾವು ಸ್ವಲ್ಪ ಹೊತ್ತಿದ್ದು ನಿಮ್ಮ ವಚನ ಗಾಯನವನ್ನು ಕೇಳಿ ಅವರು ಸಹ ಪಾಲ್ಗೊಂಡು ಅವರ ದಿವ್ಯ ಆಶೀರ್ವಾದ ಕೊಟ್ಟಿದ್ದಾರೆ. ಸಂದರ್ಶನ ಮಾಡೋರಿದ್ದಾರೆ. ಅವರ ಮತ್ತೆ ಬಂದ್ ಬಂದು ಸಮಾಧಾನವಾಗಿ ಬಂದು ನಮಸ್ಕಾರ ಮಾಡ್ಕೊಳ್ಳಿ. ಆಮೇಲೆ ಸ್ವಾಮೀಜಿಯವರು ಪ್ರಸಾದಕ್ಕೆ ಹೋದಾಗ ಆಮೇಲೆ ಬಂದು ಅವಕಾಶ ಮಾಡ್ಕೊಳ್ಳೋಣ. ಈಗ ನಿಮ್ಮ ವಚನ ಗಾಯನವನ್ನು ಮುಂದುವರಿಸಬಹುದು ಅನ್ನೋ ಮಾತನ್ನ ನಾವು ಹೇಳ್ತಾ ಇದ್ದೇವೆ.
ಇಲ್ಲಿಯವರೆಗೆ ಗುರುಲಿಂಗ ಜಂಗಮ ದೇವರ ಮಠದ ಪರಮ ಪೂಜ್ಯರಾದ ನಟರಾಜ ಸ್ವಾಮಿಗಳ ಆಶೀರ್ವಚನವನ್ನ ಕೇಳಿದ್ರಿ. ಅದರಲ್ಲಿ ಒಂದು ಮುತ್ತಿನಂತ ಮಾತನ್ನ ಹೇಳಿದ್ರು ನಮ್ಮ ಗುರುಗಳು.
ಶರಣರ ವಿಚಾರಧಾರೆಗಳು ಒಡೆದ ಮನಸ್ಸುಗಳನ್ನ ಒಟ್ಟುಗೂಡಿಸುವ ಕೆಲಸವನ್ನ ಮಾಡುತ್ತೆ ಅಂತ. ಹಾಗೆ ನಾವೆಲ್ಲರೂ ಒಟ್ಟಾಗಿ ಬಾಳ್ಬೇಕು. ಒಟ್ಟುಗೂಡಿ ನಾವು ಬಾಳಿದ್ರೆ ಮಾತ್ರ ನಮ್ಮ ಒಂದು ಕುಟುಂಬ, ನಮ್ಮ ಸಮಾಜ ಬಹಳ ಎತ್ತರಕ್ಕೆ ಹೋಗುತ್ತೆ ಅಂತ ಹೇಳಿದ್ರು. ಹಾಗೆ ಇವತ್ತು ಗೌತಮಿ ಅವರು ನಾಗರಾಜರವರ ಪತ್ನಿಯಾಗಿ ನಿಮ್ಮ ಒಂದು ಮನೆಯ ಹೊಸ ಸದಸ್ಯೆಯಾಗಿ ನಿಮ್ಮ ಮನೆಗೆ ಕಾಲಿಡ್ತಿದ್ದಾರೆ. ನೀವು ಮನೆ ತುಂಬಿಸ್ಕೊಳ್ಳುವ ಜೊತೆಗೆ ಮನಸ್ಸನ್ನ ಕೂಡ ತುಂಬಿಸ್ಕೊಳ್ಬೇಕು ಅಂತ ಹೇಳಿದ್ರು. ಇಲ್ಲಿಯವರೆಗೆ ಪರಮ ಪೂಜ್ಯರ ಆಶೀರ್ವಚನವನ್ನ ಕೇಳಿದ್ರಿ. ಅವರಿಗೆ ನಾನು ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಅರ್ಪಿಸುತ್ತೇನೆ.